ಸಮಾನತೆ ಹೋರಾಟಗಾರ ಚೇತನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಸಮಾನ ಮನಸ್ಕರ ಉಪಸ್ಥಿತಿಯಲ್ಲಿ ನೂರ ಮೂವತ್ತಾರನೇ ಸಮಾನತೆ ಸಭೆ ನಡೆಯಿತು. ಬಳಿಕ ಮಾತನಾಡಿದ ಚೇತನ್ ಕುಮಾರ್ ಅವರು, ನಾವು ಇಂದು ನೂರ ಮೂವತ್ತಾರನೇ ಸಮಾನತೆ ಸಭೆ ನಡೆಸುತ್ತಿದ್ದು, ಪ್ರತಿ ಮತಕ್ಷೇತ್ರಕ್ಕೆ ತೆರಳಿ ಅಲ್ಲಿರುವ ಹೋರಾಟಗಾರರು, ವಿಚಾರವಂತರು, ಹಿರಿಯರು, ಯುವಕರು, ಸಮಾನ ಮನಸ್ಕರೆಲ್ಲ ಸೇರಿಸಿ ಕ್ಷೇತ್ರದ ಮತ್ತು ಜನರ ಏಳಿಗೆಗೆ, ಸಂವಿಧಾನ ರಕ್ಷಣೆ, ಸಮಸಮಾಜ ನಿರ್ಮಾಣ ಮಾಡಲು ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದನ್ನು ಚರ್ಚಿಸಲಾಯಿತು ಎಂದರು.
ಚಿಕ್ಕಮಗಳೂರಿನಲ್ಲಿ ನೂರ ಮೂವತ್ತಾರನೇ ಸಮಾನತೆ ಸಭೆ ಮಾಡ್ತಾ ಇದ್ದೀವಿ. ನಾವು ಕರ್ನಾಟಕದಾದ್ಯಂತ ಪ್ರತಿಯೊಂದು ಮತಕ್ಷೇತ್ರಗಳಿಗೂ ಹೋಗಿ ಅಲ್ಲಿರೋ ಹೋರಾಟಗಾರರು, ವಿಚಾರವಂತರು, ಹಿರಿಯರು, ಯುವಕರು ಎಲ್ಲರೂ ಜೊತೆಗೆ ಸೇರಿ ನಮ್ಮ ಕ್ಷೇತ್ರದ ಏಳಿಗೆಗೋಸ್ಕರ ನಾವು ಏನೇನು ಮಾಡ್ಬೋದು, ಹೆಂಗೆ ಹೆಂಗೆ ಕಟ್ಬೋದು, ಸಂವಿಧಾನ ಹೆಂಗೆ ಎತ್ತಿಡಿಬೋದು, ಒಂದು ಉತ್ತಮ ಸಮಾಜ ಹೆಂಗೆ ಕಟ್ಬೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ನನಗೆ ಒಳ್ಳೆ ಸಲಹೆಗಳು ಬಂತು, ಒಳ್ಳೆ ಅಭಿಪ್ರಾಯಗಳು ಬಂತು. ನಾವೆಲ್ಲರ ಜೊತೆಗೆ ಸೇರಿ ಮಾಡಬೇಕು. ಯಾಕಂದ್ರೆ ಇದು ಒಂದು ಪ್ರಶ್ನೆ, ಒಂದು ಸಂಘಟನೆಯ ಕೆಲಸ ಅಲ್ಲ. ಇದು ಇಡೀ ಎಲ್ಲ ಒಂದು ಆರೂವರೆ ಕೋಟಿ ಕನ್ನಡ ಕರ್ನಾಟಕದವರ ಒಂದು ಕರ್ತವ್ಯ, ಸಮಾಜಕ್ಕೆ ವಾಪಸ್ ಕೊಡೋದು. ಚಿಕ್ಕಮಗಳೂರಿನಲ್ಲಿ ಭಾಳ ಹೋರಾಟದ ಹಿನ್ನೆಲೆ ಇದೆ. ಅನೇಕ ಒಂದು ಹೋರಾಟಗಾರರು, ವಿಚಾರವಂತರು ಆ, ಎಲ್ಲರೂ ಸೇರಿದ್ದಾರೆ. ಸೊ ನಾವೆಲ್ಲರೂ ಜೊತೆಗೆ ಸೇರಿ ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಆಗಿರ್ಬೋದು, ಚಿಕ್ಕಮಗಳೂರು ಮತಕ್ಷೇತ್ರಗಳಾಗಿರ್ಬೋದು, ನಾವು ಹೆಂಗೆ ಕಟ್ಬೋದು ಅನ್ನೋದ್ರ ಬಗ್ಗೆ ಜೊತೆಗೆ ಸೇರಿ ಮಾಡೋಣ ಅನ್ನೋ ರೀತಿಯಲ್ಲಿ ನಾವು ಚರ್ಚೆ ಆಗಿದೆ. ಸೊ ನಾನು ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಮಗೆ ಆ ನಿಟ್ಟಿನಲ್ಲಿ ಈ ಕೆಲಸಗಳನ್ನ ಇನ್ನೂ ಕರ್ನಾಟಕದಾದ್ಯಂತ ಮುಂದುವರಿಸೋ ನಮ್ಮ ಉದ್ದೇಶ ಇದೆ. ಸೊ ನನಗೆ ಚಿಕ್ಕಮಗಳೂರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಸಭೆಯಲ್ಲಿ ಸಮಾನ ಮನಸ್ಕರು ಉಪಸ್ಥಿತರಿದ್ದರು.